ರಗಳೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಲಂಚ ತಗೊಳ್ಳೋರು ಮಾತ್ರ ಬೇಕು. ಹಾಗಿರೋದ್ರಿಂದ ಎಂತ ದರಿದ್ರ ಪರಿಸ್ಥಿತಿಗೆ ನಮ್ಮ ನಾಡು ಬಂದಿದೆ ರೀ, ಎಂತ ದರಿದ್ರ ಪರಿಸ್ಥಿತಿಗೆ. ಸಿದ್ದರಾಮಯ್ಯವರಿಗೆ ಈ ಒಂದು ಕನ್ನಡಿಗರ ಆಗ್ರಹ ಸಮಾವೇಶದಿಂದ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಬೇಗ ಹೇಳ್ಬಿಡ್ತೇನೆ. ಯಾಕಂದ್ರೆ ಈಗ ಒಂದು ನ್ಯೂಸ್ ನೋಡಿ ಬಂದೆ, ಸಿದ್ದರಾಮಯ್ಯ ಅವ್ರದ್ದು ಎಷ್ಟೊತ್ತಿರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಅದಕ್ಕೆ ಇಡಿಯೋತಿಗಾದ್ರೂ ಈ ಕೆಲಸ ಮಾಡಿ. ಅವತ್ತು ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡು
ಕನ್ನಡಿಗರು ಇಲ್ಲಿ ಸೇರಿ ಕನ್ನಡಿಗರ ಆಗ್ರಹ ಸಮಾವೇಶ ಮಾಡೋದಕ್ಕೆ ಪೊಲೀಸರ ಪರ್ಮಿಷನ್ ತಗೋಬೇಕು. ಎಂತ ನಾಚಿಕೆಗೇಡು! ಹೋರಾಟಕ್ಕೆ ಪೊಲೀಸರ ಅಪ್ಪಣೆ ಬೇಕಿಲ್ಲ. ಪೊಲೀಸರ ಅಪ್ಪಣೆ ತಗೊಂಡು ಅವರ ಹೇಳ್ದಂತೆ ಬಾಂಡ್ ಬರ್ಕೊಟ್ಟು ಅವ್ರ ಷರತ್ತುಗಳಿಗೆ ನಾವು ಬದ್ಧರಾಗಿ ಕಾರ್ಯಕ್ರಮ ಮಾಡಬೇಕಾಗಿಲ್ಲ. ನಾನು ಹೇಳ್ದೆ KRS ಗೆಳೆಯರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ಮತ್ತೆ ರಘು ಅವ್ರಿಗೆ ಮತ್ತೆ ಅಧ್ಯಕ್ಷರಿಗೆ ಎಲ್ಲ ಹೇಳ್ದೆ, ಅವರ ಅಪ್ಪಣೆಯನ್ನು ತಗೊಂಡು ಕಾರ್ಯಕ್ರಮ ಮಾಡೋದು ಬೇಡ, ಏನಾಗುತ್ತೆ ನೋಡೇ ಬಿಡೋಣ, ಮಾಡೇ ಬಿಡಿ, ಮಾಡಿ ನೋಡೋಣ, ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ, ಯಾಕೆ ಅರೆಸ್ಟ್ ಮಾಡ್ತಾರೆ, ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡ್ತಾರೆ. ನಾವೆಲ್ಲ ಹೋರಾಟ ಪ್ರಾರಂಭ ಆದಾಗ ಯಾವ ಅಪ್ಪಣೆ ಇಲ್ಲ, ಪೊಲೀಸರಿಗೆ ಮಾಹಿತಿ ಅಷ್ಟೇ ಕೊಡ್ತಾ ಇದ್ದಿದ್ದು, ಒಪ್ಪಿಗೆ ಕೇಳ್ತಿರ್ಲಿಲ್ಲ, ಅವ್ರ ಪರ್ಮಿಷನ್ ಕೇಳ್ತಿ.